ನನಗೆ ಚಿಕ್ಕವಳಿಂದ ಈ ಬೆಂಗಾಲಿ ಸ್ವೀಟ್ಗಳಂತಂದರೆ ತುಂಬ ಇಷ್ಟ ಆಗ್ತಾಯಿತ್ತು. ಈ ಬೇಕ್ರಿಯಲ್ಲಿ ಸಿಗುವಂತಹ ಚಂಪಾಕಲಿ, ಚಮ್ಚಮ್, ರಸಗುಲ್ಲ, ಈ ರಸಮಲಾಯಿ ಅಂತಂದ್ರೆಲ್ಲ ತುಂಬ ಇಷ್ಟ. ನಮ್ಮನೇಲೆಲ್ಲ ತುಂಬ ಕಡಿಮೆ ಅಂಥದ್ದೆಲ್ಲ ಮಾಡ್ತಾ ಇರೋದು. ಬಟ್ ನಾನು ಅಡುಗೆ ಕಲಿತ ಮೇಲೆ ತುಂಬ ಖುಷಿಯಿಂದ, ಇಂಟ್ರೆಸ್ಟಿಂದ ಕಲಿತಂತಹ ಸಿಹಿ ರೆಸಿಪಿಗಳು ಇವೆಲ್ಲ. ನಾನಿವತ್ತು ಸುಲಭವಾಗಿ ಮನೆಯಲ್ಲೇ ಬೇಕ್ರಿ ಸ್ಟೈಲಲ್ಲಿ ರಸಮಲಾಯಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. ನಂತರ ಯಾರಿಗೆಲ್ಲ ಬೆಂಗಾಲಿ ಸ್ವೀಟ್ಗಳು ಇಷ್ಟ ಆಗುತ್ತೆ ಹೇಳಿ ಆಯಿತಾ? ತುಂಬ ರುಚಿಯಾಗಿರುತ್ತೆ ಈ ರಸಮಲಾಯಿ. ಎಷ್ಟು ತಿಂದರೂ ನಮ್ಗೆ ಸಮಾಧಾನ ಆಗೋದೇ ಇಲ್ಲ. ಈ ಮೃದುವಾಗಿರುವಂತಹ ರಸಮಲಾಯನ್ನು ಸುಲಭವಾಗಿ ಮನೇಲಿ ಮಾಡೋದು ಹೇಗೆ ನೋಡೋಣ ಬನ್ನಿ. ಇಲ್ಲಿ ಕೆಲವೊಂದು ಟಿಪ್ಸನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇದರಿಂದ ಹೀಗೇ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ, ಹಾಗೆ ಸುಲಭವಾಗಿ ಸಹ ಮಾಡ್ಕೊಳ್ಬೋದು. ಮೊದಲಿಗೆ ಹಾಲನ್ನು ತಗೋಬೇಕು. ನಾನಿಲ್ಲಿ ಗಟ್ಟಿಯಾಗಿರುವಂತಹ ಫುಲ್ ಫ್ಯಾಟ್ ಮಿಲ್ಕನ್ನೇ ತೊಗೊಂಡಿದ್ದೇನೆ. ಅಂದರೆ 1.5 ಲೀಟರ್ನಷ್ಟು. ನಾವು ಮೊದಲಿಗೆ ಪನ್ನೀರ್ ಅಥವಾ ರಸಗುಲ್ಲ ಮಾಡ್ಕೊಳ್ಳಿಕ್ಕೆ ನಾವೀಗ ಹಾಲನ್ನು ಕಾಯಿಸ್ಕೊಳ್ಳೋದು. ನಾನು 1.5 ಲೀಟರ್ನಷ್ಟು ಹಾಲನ್ನು ತೊಗೊಂಡಿದ್ದೀನಿ. ಒಲೆ ಮೇಲೆ ಇಟ್ಬಿಟ್ಟು ಅದನ್ನು ಚೆನ್ನಾಗಿ ಕಾಯಿಸ್ಕೋಬೇಕು, ಉಕ್ಕೋ ತನಕ ಕಾಯಿಸ್ಕೋಬೇಕು. ನೋಡಿ, ಚೆನ್ನಾಗಿ ಹಾಲು ಕಾದಿದೆ. ಇಷ್ಟಾದಮೇಲೆ ಫ್ಲೇಮನ್ನು ಆಫ್ ಮಾಡಿ ಇವಾಗ ಈ ಹಾಲನ್ನು ಒಡೆಸ್ಕೋಬೇಕು. ನನಗೆ ಈ ಹಾಲು ಒಡೆಯುವಾಗ ಮಾತ್ರ ತುಂಬ ಬೇಜಾರಾಗತ್ತೆ. ಯಾರಿಗೆ ಹಾಗೆಲ್ಲ ಆಗತ್ತೆ ಹೇಳಿ? ನಂಗೆ ಯಾಕೋ ಗೊತ್ತಿಲ್ಲ, ಅಯ್ಯೋ ಹಾಲನ್ನು ಒಡಿತಾ ಇದೀವಲ್ಲ ಅಂತ ಅನಿಸುತ್ತೆ. ಬಟ್ ಸಿಹಿ ಮಾಡೋಕ್ಕಲ್ವಾ, ತೊಂದರೆ ಇಲ್ಲ. ಇಲ್ಲಿ ನಾನು ಒಂದು ಲಿಂಬೆ ಹಣ್ಣಿನ ರಸವನ್ನು ಇಟ್ಕೊಂಡಿದ್ದೇನೆ. ಅದನ್ನು ಪೂರ್ತಿಯಾಗಿ ಹಾಕ್ಕೊಂಡು ಹಾಲನ್ನು ಒಡಿತಾ ಇದ್ದೇನೆ. ಲಿಂಬೆ ಹಣ್ಣಿನ ರಸ ಹಾಕಿದ್ರೂ ಆಗುತ್ತೆ, ಇಲ್ಲ ನಿಮ್ಮ ಹತ್ರ ವಿನೆಗರ್ ಇದ್ದರೂ ಆಗುತ್ತೆ. ವಿನೆಗರ್ ಎಲ್ಲರ ಮನೇಲೂ ಇರೋದಿಲ್ಲ, ನಮ್ಮ ಮನೇಲೂ ಸಹ ಇರಲಿಲ್ಲ. ನಾನು ಹಾಗಾಗಿ ಲಿಂಬೆ ಹಣ್ಣಿನ ರಸವನ್ನು ಹಾಕಿ ನೋಡಿ ಈ ರೀತಿ ಅದೊಂದು 2 ನಿಮಿಷ ಬಿಟ್ಟರೆ ಅದು ಪೂರ್ತಿಯಾಗಿ ಸಪ್ರೇಟ್ ಆಗಿಬಿಡುತ್ತೆ. ಈ ರೀತಿ ನೀರು ಮತ್ತು ಆ ಪನ್ನೀರ್ ಅಂಶ ಏನಿರುತ್ತೆ ಅದು ಸಪ್ರೇಟ್ ಆಗಬೇಕು. ಇವಾಗ ಇದನ್ನು ಸೋಸ್ಕೊಂಬಿಡೋಣ. ಇಲ್ಲೊಂದು ಮಲ್ ಬಟ್ಟೆ ಇಟ್ಕೊಂಡಿದ್ದೀನಿ, ಕಾಟನ್ ಬಟ್ಟೆ, ಬಿಳಿ ಬಟ್ಟೆ, ಕಲರ್ ಬಟ್ಟೆ ಎಲ್ಲ ಬೇಡ. ಇದರಲ್ಲಿ ಇವಾಗ ಸೋಸ್ಕೊಳ್ಳೋಣ. ನೀರನ್ನೆಲ್ಲ ಚೆಲ್ಕೊಂಡು ನಾವು ಪನ್ನೀರನ್ನು ಬೇರೆ ಮಾಡ್ಕೋಬೇಕಾಗತ್ತೆ. ಮನೇಲೇ ಪನ್ನೀರ್ ಮಾಡುವಂತಹ ಅಭ್ಯಾಸ ಇದ್ದರೆ ಈ ಸ್ಟೆಪ್ ತುಂಬ ಈಸಿ, ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುತ್ತೆ. ಇದಕ್ಕೆ ಸ್ವಲ್ಪ ತಣ್ಣೀರನ್ನು ಹಾಕ್ಕೊಳ್ತಾ ಇದ್ದೀನಿ, ಯಾಕೆಂದರೆ ಲಿಂಬೆ ಹುಳಿ ಹಾಕಿರ್ತೀವಲ್ಲ, ಹುಳಿ ಅಂಶ ಇರಬಾರ್ದು. ಹಾಗಾಗಿ ಚೆನ್ನಾಗಿ ನೀರಿನಲ್ಲಿ ಇದನ್ನು ತೊಳಿಬೇಕಾಗತ್ತೆ. ನಿಮ್ಮ ಹತ್ರ ನೀವು ಟ್ಯಾಪ್ ವಾಟರ್ ಚೆನ್ನಾಗಿ ಬರ್ತಾ ಇದೆ ಅಂತ ಆದರೆ ಟ್ಯಾಪ್ ವಾಟರ್ನಲ್ಲಿ ಸಹ ಇದನ್ನು ನೀಟಾಗಿ ತೊಳ್ಕೊಬೋದು, ಹುಳಿ ಅಂಶ ಇರಬಾರ್ದು ಅದರಲ್ಲಿ. ಪೂರ್ತಿಯಾಗಿ ಇದನ್ನು ಹಿಂಡಿ ಈ ಬಟ್ಟೆಯನ್ನೇ ಟೈಟಾಗಿ ಕಟ್ಟಿ ನಾನು ಒಂದು ಟ್ಯಾಪಿಗೆ ಕಟ್ಟಿಟ್ಬಿಡ್ತೀನಿ. ಅಂದರೆ ಅದು ನೀರಿನ ಅಂಶನೆಲ್ಲ ತೊಟ್ಟಿಕ್ಕಿ ಅದು ಸ್ವಲ್ಪ ಡ್ರೈ ಆಗಬೇಕು ನಮಗೆ. ಅದು ಎಷ್ಟು ಡ್ರೈ ಆಗಬೇಕು ಅಂತ ತೋರಿಸ್ತೇನೆ. ಇವಾಗ ಕಟ್ಟಿ ಅದನ್ನು ಬದಿಗಿಟ್ಟು ಆಯಿತು. ಈಗ ರಸಮಲಾಯ್ ಮಾಡಲಿಕ್ಕೆ ನಾವು ರಬಡಿ ಮಾಡ್ಕೊಳ್ಳೋಣ. ಅದಕ್ಕೆ ಸಹ ನಾನು ಎಕ್ಸ್ಟ್ರಾ 1 ಲೀಟರ್ನಷ್ಟು ಗಟ್ಟಿಯಾಗಿರುವಂತಹ ಹಾಲನ್ನೇ ತೊಗೊಂಡಿದ್ದೇನೆ.
ಇದನ್ನು ಸಹ ಒಲೆ ಮೇಲಿಟ್ಟು ಚೆನ್ನಾಗಿ ಕಾಯಿಸ್ಕೋಬೇಕು. ಹಾಲು ಒಮ್ಮೆ ಚೆನ್ನಾಗಿ ಕಾದ ಮೇಲೆ ಇದಕ್ಕೆ ಸಣ್ಣದಾಗಿ ಹೆಚ್ಚಿರುವಂತಹ ಗೋಡಂಬಿ, ಪಿಸ್ತಾ ಮತ್ತು ಬಾದಾಮಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು 1 ಲೀಟರ್ ಹಾಲಿಗೆ ನಾನಿಲ್ಲಿ 1 ಕಪ್ಪಿನಷ್ಟು, ಅಂದರೆ 250 ml ಕಪ್ಪದು, 1 ಕಪ್ಪಿನಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಸಿಹಿ ಹದವಾಗಿರುತ್ತೆ, ಜಾಸ್ತಿ ಬೇಕಾದರೆ ಜಾಸ್ತಿನೂ ಹಾಕ್ಕೊಳ್ಬೋದು. ಇದು ಸಣ್ಣ ಉರಿಯಲ್ಲಿ ಕುದೀತಾ ಇದೆ ಅಂತ ಅನ್ನುವಾಗ ಮೇನ್ ಇದಕ್ಕೆ ಇಂಪಾರ್ಟೆಂಟ್ ಕೇಸರಿ. ಕೇಸರಿ ಹಾಕೋದ್ರಿಂದ ಬಣ್ಣನೂ ಚೆನ್ನಾಗಿ ಬರುತ್ತೆ ಮತ್ತು ಆ ಕೇಸರಿದೊಂದು ಪರಿಮಳ ಇರುತ್ತೆ, ಅದು ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇದಕ್ಕೆ ಕೇಸರಿ ಹಾಕ್ಕೋಬೇಕಾಗತ್ತೆ. ಇದನ್ನೇನು ಚೆನ್ನಾಗಿ ಕುದಿಸಿ ಗಟ್ಟಿ ಮಾಡ್ಕೋಬೇಕಂತ ಇಲ್ಲ, ಈ ರಬಡಿ ಸ್ವಲ್ಪ ತೆಳುವಾಗೇ ಇರಬೇಕು. ರಸಮಲಾಯಿ ಜೊತೆ ಕೊಡುವಂತಹ ರಬಡಿ ತೆಳುವಾಗೇ ಇರುತ್ತೆ, ಹಾಗಾಗಿ ತುಂಬ ಏನು ಗಟ್ಟಿ ಮಾಡ್ಕೋಬೇಕಂತ ಏನಿಲ್ಲ. ಒಂದು 5-6 ನಿಮಿಷ ಕುದಿಸ್ಕೊಳ್ಳಿ ನೀವು. ಕಡೆಯಲ್ಲಿ ಕುಟ್ಟಿದಂತಹ ಏಲಕ್ಕಿಯನ್ನು ಸಿಪ್ಪೆ ಸಮೇತವಾಗಿ ಹಾಕೋತಾ ಇದ್ದೀನಿ, ಪರಿಮಳ ಚೆನ್ನಾಗಿರುತ್ತೆ ಅಂತ. ನೋಡಿ, ಇಷ್ಟು ತೆಳುವಾಗಿದ್ದರೆ ಆಯಿತು. ಅದು ರಬಡಿ ನಮಗೆ ತಯಾರಾಯ್ತಲ್ವ. ಈಗ ಸಕ್ಕರೆ ಪಾಕ ಮಾಡ್ಕೊಳ್ಳೋಣ. ಅದಕ್ಕೆ ನಾನು 1.5 ಕಪ್ಪಿನಷ್ಟು ಸಕ್ಕರೆಯನ್ನು ಹಾಕೋತಾ ಇದ್ದೀನಿ. ಒಂದು ದಪ್ಪ ತಳದ ಬಾಣಲೆಗೆ 1.5 ಕಪ್ಪಿನಷ್ಟು ಸಕ್ಕರೆ, ಅದಕ್ಕೆ ಒಂದು 5 ಕಪ್ಪಿನಷ್ಟು ನೀರು, 4.5-5 ಕಪ್ ಸಾಕಾಗತ್ತೆ ನೀರು ಹಾಕ್ಕೊಂಡು ಪಾಕ ಮಾಡ್ಕೊಳ್ಳೋದು. ಇದನ್ನೇನು ತುಂಬ ಪಾಕ ಎಲ್ಲ ಬರಬೇಕಂತಿಲ್ಲ, ಚೆನ್ನಾಗಿ ಕುದ್ದು ತೆಳು ಪಾಕ ಆದರೆ ಸಾಕು ನಮಗೆ. ಇದನ್ನು ಕರಗೋ ತನಕ ಸಣ್ಣ ಉರಿಯಲ್ಲಿ ಇದನ್ನು ಕುದಿಲಿಕ್ಕೆ ಬಿಡೋಣ. ಈ ಕಡೆ ನಾವು ಕಟ್ಟಿಟ್ಟಂತಹ ಪನ್ನೀರ್ ಕತೆ ಏನಾಗಿದೆ ನೋಡೋಣ ಬನ್ನಿ. ಇದು ನೀರೆಲ್ಲ ಆರ್ಕೊಂಡು ನೋಡಿ ಎಷ್ಟು ಸಾಫ್ಟಾಗಿ ಒಳ್ಳೆ ವೆಲ್ವೆಟ್ ಥರ ಆಗಿದೆ. ಇಲ್ಲೊಂದು ಏನು ಟಿಪ್ಪಪ್ಪ ಅಂದರೆ, ಇದು ತುಂಬ ಏನು ನೀರೆಲ್ಲ ಆರ್ಕೊಂಡು ಗಟ್ಟಿಯಾಗಿರಬಾರ್ದು, ಸ್ವಲ್ಪ ಮಾಯಿಶ್ಚರ್ ಕಂಟೆಂಟ್ ಇರಬೇಕು. ಹಾಗಂತ ನೀರೆಲ್ಲ ತೊಟ್ಟಿಕ್ತ ಥರನೂ ಇರಬಾರ್ದು ನಮಗೆ. ನಿಮಗೆ ನಾನು ಹೇಳ್ತಾ ಇರೋದು ಗೊತ್ತಾಗ್ತದೆ ಅಂತ ಅನ್ಸುತ್ತೆ. ನೀರು ತೊಟ್ಟಿಕ್ತಾ ಇರಬಾರ್ದು, ತುಂಬ ಗಟ್ಟಿ ಸಹ ಆಗಿರಬಾರ್ದು. ಆ ರೀತಿ ಸ್ವಲ್ಪ ಒದ್ದೆ ಒದ್ದೆ ಇದೆ ಅಂತ ಅನ್ನಿಸ್ಬೇಕು. ಆ ರೀತಿ ಇದ್ದರೆ ಸಾಫ್ಟಾಗಿ ಬರುತ್ತೆ ಚೆನ್ನಾಗಿ. ಇದನ್ನು ಒಂದು 5-6 ನಿಮಿಷ ಅಂಗೈಯಲ್ಲಿ ಈ ರೀತಿ ನಾದ್ಕೊಳ್ಳಿ. ನಾದ್ಕೊಂಡು ಹಾಗೆ ಅದು ಒಂದೇ ಬಾಲ್ ಥರ ಆಗ್ತಾ ಬರುತ್ತೆ, ನಿಮಗೆ ಸಾಫ್ಟಾಗಿರುತ್ತೆ. ಈ ರೀತಿ ಉಂಡೆ ಕಟ್ಟಿದ್ರೆ ಮಧ್ಯದಲ್ಲಿ ನಾವು ಈ ಥರ ಪ್ರೆಸ್ ಮಾಡಿದ್ರೆ ಅದು ಕ್ರ್ಯಾಕ್ಸ್ ಬರಬಾರ್ದು, ಒಡಿಬಾರ್ದು. ನೋಡಿ, ಚೂರು ಚೂರು ತುದಿಯಲ್ಲಿ ಬಂದರೆ ತೊಂದರೆ ಇಲ್ಲ, ಆದರೆ ಮಧ್ಯದಲ್ಲೇ ಒಡೆದೋಗುತ್ತೆ ಕೆಲವೊಂದು ಸಲ, ಅಷ್ಟು ಕ್ರ್ಯಾಕ್ಸ್ ಬರಬಾರ್ದು. ಈ ರೀತಿ ಚಿಕ್ಕ ಚಿಕ್ಕ ಉಂಡೆಗಳನ್ನು ಮಾಡಿಕೊಂಡು ಮಧ್ಯದಲ್ಲಿ ಪ್ರೆಸ್ ಮಾಡ್ಕೊಳ್ತಾ ಇದ್ದೀನಿ ನಾನು. ತುಂಬ ದೊಡ್ಡದು ಸಹ ಮಾಡಬೇಡಿ, ಇದು ನಮಗೆ ಸಕ್ಕರೆ ಪಾಕದಲ್ಲಿ ಹಾಕಿದ್ಮೇಲೆ ಡಬಲ್ ಆಗುತ್ತೆ, ಹಾಗಾಗಿ ತುಂಬ ದೊಡ್ಡದು ಬೇಡ. ಎಲ್ಲದನ್ನು ನಾನು ಈ ರೀತಿ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಡೆ ಚೆನ್ನಾಗಿ ಕುದೀತಾ ಇದೆ ಈ ಪಾಕ. ಈ ರೀತಿ ಚೆನ್ನಾಗಿ ಕುದೀತಾ ಇದೆ ಅಂತ ಅನ್ನುವಾಗ ಮಾಡಿರುವಂತಹ ಉಂಡೆಗಳನ್ನೆಲ್ಲ ಹಾಕ್ಕೊಳ್ಳೋದು. ಆದಷ್ಟು ಅಗಲವಾಗಿರುವಂತಹ ಪಾತ್ರೆನೇ ಇಟ್ಕೊಳ್ಳಿ, ಅದು ಒಂದಕ್ಕೊಂದು ಅಂಟು ಬಿಡುತ್ತೆ. ನಾನು ಆಗಲೇ ಹೇಳಿದಾಗೆ ಕುದೀತಾ ಕುದೀತಾ ಡಬಲ್ ಆಗುತ್ತೆ. ಇದನ್ನು ಒಂದು 15 ನಿಮಿಷ ನೀವು ಸಕ್ಕರೆ ಪಾಕದಲ್ಲಿ ಕುದಿಸ್ಬೇಕು. ಕರೆಕ್ಟಾಗಿ ನಾನು 15 ಮಿನಿಟ್ಸ್ ಇದನ್ನು ಕುದಿಸಿದ್ದೇನೆ. ನೋಡಿ, ಡಬಲ್ ಆಗಿದೆ. ಮುಚ್ಚಳ ತೆಗಿಬೇಡಿ, ಅದನ್ನು ಮುಚ್ಚೆನೇ ಕುದಿಸ್ಬೇಕು. ಮಧ್ಯದಲ್ಲಿ ಮುಚ್ಚಳ ತೆಗೆಯೋದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಅದು ಪೂರ್ತಿಯಾಗಿ ತಣ್ಣಗಾದ ಮೇಲೆ ನಾವು ಈ ರೀತಿ 2 ಸ್ಪೂನನ್ನು ತಗೊಂಡು ಸ್ವಲ್ಪ ಲೈಟಾಗಿ ಪ್ರೆಸ್ ಮಾಡಿ ಆ ಪಾಕನ ಒಂಚೂರು ತೆಗೆದು ಮಾಡಿರುವಂತಹ ರಬಡಿಯಲ್ಲಿ ರಸಗುಲ್ಲಗಳನ್ನು ಹಾಕ್ಕೊಳ್ಳೋದು.
ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ. ನಾನು ತೋರಿಸ್ತಾ ಇದ್ದೀವಿ ಒಂದನ್ನು, ಎಷ್ಟು ಸಾಫ್ಟಾಗಿದೆ, ತುಂಬ ಗಟ್ಟಿನೂ ಆಗಿಲ್ಲ, ಹಾಗಂತ ತುಂಬ ಸಾಫ್ಟಾಗಿ ಮುರಿದು ಹೋಗೋ ಥರನೂ ಆಗಿಲ್ಲ, ಮಧ್ಯದಲ್ಲೆಲ್ಲೂ ಕ್ರ್ಯಾಕ್ಸ್ ಬಂದಿಲ್ಲ, ತುಂಬಾ ಚೆನ್ನಾಗಿ ಬಂದಿದೆ. ಇವಾಗ ಇದನ್ನು ನೀವು ಹಾಗೆ ಸಹ ತಿನ್ಬೋದು, ಇಲ್ಲ ಅಂತಂದರೆ ಫ್ರಿಜ್ನಲ್ಲಿಟ್ಟು ಚಿಲ್ಡಾಗಿ ಸಹ ತಿನ್ಬೋದು. ಸಾಮಾನ್ಯವಾಗಿ ಫ್ರಿಜ್ನಲ್ಲಿಟ್ಟು ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ರುಚಿ ರುಚಿಯಾಗಿರುವಂತಹ ರಸಮಲೈ ಸುಲಭವಾಗಿ ತಯಾರಾಯಿತು. ಸುಲಭ ಅಂತ ಹೇಳಲ್ಲ, ತುಂಬ ಟೈಮ್ ಬೇಕಾಗುತ್ತೆ. ಆದರೆ ನಾವು ಹಾಕಿರೋ ಎಫರ್ಟು ಮನೆಯವರಿಗೆ ಬಡಿಸಿದಾಗ ಖಂಡಿತ ನಿಮಗೆ ಗೊತ್ತಾಗುತ್ತೆ, ಹೌದಲ್ಲ, ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿದ್ದಕ್ಕೆ ಎಲ್ಲರೂ ಇಷ್ಟಪಟ್ಟು ಸಹ ಇದನ್ನು ತಿಂತಾರೆ. ನಾನಿದನ್ನು ಒಂದು ಗ್ಲಾಸ್ ಕಂಟೈನರ್ನಲ್ಲಿ, ಅಂದರೆ ಪೂರ್ತಿಯಾಗಿ ತಣ್ಣಗಾದ ಮೇಲೆ ಒಂದು ಗ್ಲಾಸ್ ಕಂಟೈನರ್ನಲ್ಲಿ ಹಾಕಿ ಇದನ್ನು ಒಂದು 2 ಗಂಟೆಗಳ ಕಾಲ ಫ್ರಿಜ್ನಲ್ಲಿ ಇಟ್ಟಿದ್ದೆ. ಇವಾಗ ಸರ್ವ್ ಮಾಡ್ತಾ ಇದ್ದೀನಿ. ನೋಡಿ, ರುಚಿ ರುಚಿಯಾಗಿರುವಂತಹ ರಸಮಲೈ ತಯಾರಾಯಿತು. ಇನ್ಯಾಕೆ ತಡ, ತುಂಬ ಸುಲಭ ಇದೆ ಅಲ್ಲ. ನೀವು ಸಹ ಟ್ರೈ ಮಾಡಿ ಹೇಗಾಯ್ತಂತ ನನಗೆ ತಿಳಿಸೋದನ್ನು ಮಾತ್ರ ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ರುಚಿಯಾದ ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching.